ಇಂದು Drone Prathap ಅವರಿಗೆ ಸರ್ಪ್ರೈಸ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ Kiccha Sudeep ಬಾಸ್. ಬಹಳಷ್ಟು ಖುಷಿಯಾಗಿದ್ದಾರೆ. ಸೊ ಎರಡು ರೀತಿಯಲ್ಲಿ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿನ್ನೆ ಸೇವ್ ಆಗಿರ್ತಾರೆ ನೋಡಿರ್ಬೋದು, ಒಂದು ಎಲಿಮಿನೇಷನ್ ಅನ್ನ ಕ್ಯಾನ್ಸಲ್ ಮಾಡ್ತಾರೆ, ಮಿಡ್ ನೈಟ್ ಎಲಿಮಿನೇಷನ್ ಇರೋದಿಲ್ಲ ಅಂತ ಕೂಡ ಹೇಳ್ತಾರೆ. ನಂತರದಲ್ಲಿ ಎಲ್ಲರೂ ಕೂಡ ಸೇವ್ ಆಗಿದ್ದಾರೆ. 6 ಜನ ಕೂಡ ಒಂದು ಫಿನಾಲೆ ವೀಕ್ಗೆ ಎಂಟ್ರಿ ಕೊಟ್ಟಿದ್ದು, ಒಂದು ಭಾನುವಾರ ಇಬ್ಬರು ಕೂಡ ಅಂದ್ರೆ 6 ಜನ ಕೂಡ ಕಾಣಿಸ್ಕೋತಾರೆ ಅನ್ನುವಂಥ ಭರವಸೆನೂ ಕೂಡ ಕೊಡ್ತಾರೆ Big boss. ಈ ರೀತಿಯ ಒಂದು ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ Kiccha Sudeep ಅವ್ರ ಜೊತೆಗೆ ಇವತ್ತು Drone Prathap ಅವರಿಗೆ ಒಂದು ಡ್ರೋನ್ ಅನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ Kiccha Sudeep ಬಾಸ್ ಅವರು. ಸೊ ಏನಕ್ಕೆ ಅಂದ್ರೆ ಪ್ರತಾಪ್ ಅವರು ತಮ್ಮ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ರು. 5 ಆಸೆಗಳಲ್ಲಿ ಒಂದು ಆಸೆಯನ್ನ ಈಡೇರಿಸಿದ್ದಾರೆ Big boss. ಸೊ ನಂತರದಲ್ಲಿ ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರಿಗೆ ಖುಷಿ ಆಗುತ್ತೆ. ನಾನೇ ಕಂಡಿಡಿದಿದ್ದು ಈ ಡ್ರೋನ್ ಎನ್ನುವಂತ ಮಾತನ್ನು ಕೂಡ ತಿಳಿಸ್ತಾರೆ. ಆದ್ರೆ ಅವರು ಕಂಡಿಡಿದಿದ್ದಲ್ಲ, ಆ ರೀತಿಯ ಒಂದು ವಾಕ್ಯವನ್ನ ಕ್ಷಣ ಮಾತ್ರದಲ್ಲಿ ತಿಳಿಸಿ ಬಿಡ್ತಾರೆ. ಒಟ್ಟಿನಲ್ಲಿ ಅದೇನೇ ಇರಲಿ, ಪ್ರತಾಪ್ ಅವ್ರಿಗೆ ಖುಷಿ ಆಯಿತು. ಈ ಒಂದು ಡ್ರೋನ್ ಅನ್ನು ನೋಡಿ ಜನರಿಗೂ ಕೂಡ ಖುಷಿ ಆಯ್ತು. ಅಲ್ಲಿದ್ದಂಥ ಕಂಟೆಸ್ಟೆಂಟ್ಸ್ಗಳಿಗೆ, ಸಂಗೀತ ಅವರಿಗೆ, ತುಕಾಲಿ ಅವರಿಗೆ, Varthur ಅವ್ರಿಗೂ ಕೂಡ ಖುಷಿ ಆಯ್ತು Drone Prathap ಅವರ ಒಂದು ಡ್ರೋನ್ ಅನ್ನು ನೋಡಿ. ಅವತ್ತಿಂದ ಕೂಡ ಪ್ರತಾಪ್ ಅವರು ಕೇಳ್ಕೊತಿದ್ರು, Big boss ಡ್ರೋನ್ನ ನಮ್ಮ ಒಂದು ಮನೆ ಒಳಗಡೆ ಲ್ಯಾಂಡ್ ಮಾಡಿ ನಾನು ಎಲ್ಲರಿಗೂ ಕೂಡ ತೋರಿಸ್ಬೇಕು, ನಮ್ಮ ಒಂದು ಸ್ನೇಹಿತರಿಗೆ ಎಕ್ಸ್ಪ್ಲೈನ್ ಮಾಡಬೇಕು ಹಾಗೆ ಹೀಗೆ ಅಂತ. ಅದೇ ರೀತಿ ಈಗ ಪ್ರತಾಪ್ ಅವರ ಒಂದು ಆಸೆಯನ್ನು ಈಡೇರಿಸಿದ್ದಾರೆ Big boss. ಒಂದು ಮನೆಯ ಒಳಗಡೆ ಒಂದು ಡ್ರೋನ್ ಅನ್ನು ತಂದು ಇರಿಸ್ತಾರೆ. ಆಗ ಪ್ರತಾಪ್ ಅವರು ಡ್ರೋನ್ ಅನ್ನು ಎತ್ತಿ ಹಿಡಿದು ಹಗ್ ಮಾಡ್ತಾರೆ. ನಂತರದಲ್ಲಿ ಎಲ್ಲರಿಗೂ ಕೂಡ ತೋರಿಸ್ತಾರೆ, ಇದೇ ನನ್ನ ಡ್ರೋನ್, ನಾನು ಮಾಡಿದ ಡ್ರೋನ್ ಅಂತಾರೆ.